ಕೇಂದ್ರ ಸರ್ಕಾರ ಇನ್ನೂ ರಾಗಿಯನ್ನು ಎಂ ಎಸ್ ಪಿಯಲ್ಲಿ ನೀವು ಪರ್ಚೇಸ್ ಮಾಡಿ ನಾವು ತೆಗೆದುಕೊಳ್ತೀವಿ, ಬೇರೆ ಬೇರೆ ರಾಜ್ಯಗಳೆಲ್ಲ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಈಗ ತೀರ್ಮಾನ ಮಾಡಿದ್ವಿ, ರೈತ ಐವತ್ತು ಕ್ವಿಂಟಾಲ್ವರೆಗೂ ಕೊಡೋಕ್ಕೆ ಅವಕಾಶ ಇದೆ. ಎರಡನೇದು, ವೃಷಭಾವತಿಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿಗೆ ನಾವು ನಿರ್ದಿಷ್ಟವಾಗಿ ಗೊತ್ತಿಲ್ಲ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆರೆಗಳು ನಿಮ್ಗೆ ಗೊತ್ತಿರ್ತದೆ
ಎಲ್ಲ ತೂಬಗೆರೆ ಹೋಬ್ಳಿ ಅಣ್ಣ, ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೂ ಇಲ್ಲ.
ಅಲ್ಲ, ಎಲ್ಲಿ ವ್ಯಾಲಿ ಗ್ರಾವಿಟಿಯಲ್ಲಿ ಎಲ್ಲಿ
ಚರ್ಚೆ ಬೇಡ.
ತಮ್ಮ ಕ್ಷೇತ್ರಕ್ಕಣ
ಹೋಗ್ಬೇಕಂತ ನೀರನ್ನು ಕೂಡ ನೀರು ವಿಷಯ ಮಾತಾಡಿದ್ರೆ ಅವರು. ವೃಷಭಾವತಿ ಸುಮಾರು ಸಾವಿರದ ಎಂಟುನೂರು ಕೋಟಿ ರೂಪಾಯಲ್ಲಿ ಫಸ್ಟ್ ಫೇಸಲ್ಲಿ ನೆಲಮಂಗಲ, ಯಶವಂತಪುರನೂ ಸ್ವಲ್ಪ ಸೇರ್ತದೆ, ತುಮಕೂರಲ್ಲಿ ಕೆಲವು ಸೇರ್ತಾರೆ, ಅದರಲ್ಲಿ ದೊಡ್ಡಬಳ್ಳಾಪುರ ಕೂಡ ಮೇಜರ್ ಕೆರೆಗಳನ್ನು ಸೇರಿಸಿದ್ದೇವೆ.
ಅದ್ ನೀರಾವರಿಗೆ ಅಲ್ವಲ್ಲಣ್ಣ
ಅವರಿಗೆ ನೀರು ವಿಷಯ ಹೇಳಿದಾಗ ನೀರ್ದು ಕೂಡ ನಾನು ವ್ಯವಸ್ಥಿತವಾಗಿ ನಿಮ್ಮ ದೊಡ್ಡಬಳ್ಳಾಪುರ ಕೆರೆಗಳನ್ನು ಸೇರಿಸಿದ್ವಿ. ಸೆಕೆಂಡ್ ಫೇಸಲ್ಲಿ ಇನ್ನಷ್ಟು ಕೆರೆಗಳು ನೀವೇನು ನಿಮ್ಮ ಮತಕ್ಷೇತ್ರ ಹೇಳಿದ್ರಿ ಅಲ್ಲಿ ಕೂಡ ಸೇರ್ತವೆ. ಅದರಲ್ಲಿ ತಾರತಮ್ಯ ಇಲ್ಲ, ನಿಮಗೂ ಕೂಡ ಅವಕಾಶ ಆಗ್ತದೆ.
ಓಕೆ.
ಸರ್. ಈಗ.